Hello, welcome to my YouTube channel. ಇವತ್ತು ಶಿವರಾತ್ರಿ, ಮನೆಯಲ್ಲಿ ಏನೆಲ್ಲ ಪ್ರಿಪ್ರೇಷನ್ ನಡೀತಿದೆ ಅಂತ ನೋಡೋಣ. ನಮ್ಮ ಕಡೆ ಹಬ್ಬದಲ್ಲಿ ಇದು ಫೇಮಸ್. ಇದು ಹುರಿದ ರಾಗಿ ಹಿಟ್ಟಿಂದ ಮುದ್ದೆ ಥರ ಮಾಡಿರ್ತಾರೆ. ಇದಕ್ಕೆ ಬೆಲ್ಲ ಹಾಕಿ ರೌಂಡ್ ಮಾಡಿರ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ತುಂಬ ಇಷ್ಟಪಡ್ತಾರೆ. ಒಟ್ಟಿಗೆ ಒಂದಷ್ಟು ರಾಗಿ ಹಿಟ್ಟನ್ನ ಮಾಡಿಸ್ಬಿಡ್ತಾರೆ. ಅದನ್ನು ಡೈಲಿ ಮಾರ್ನಿಂಗು ಗಂಜಿ ಥರ ಕುಡ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಹಣ್ಣು ರೆಡಿ ಇದೆ. ಕಪ್ಪು ಕಡಲೆಕಾಯಿನ ಹುರಿದಿಟ್ಟಿದ್ದಾರೆ ಆಲ್ರೆಡಿ. ಇದು ಆಲ್ಮೋಸ್ಟ್ ಖಾಲಿ ಆಗಿದೆ. ಇದು ಒಂದು ಮಿಕ್ಕಿದೆ ಆಲ್ಮೋಸ್ಟ್. ಅಮ್ಮ ಒಂದು 8ರಿಂದ 10 ಉಂಡೆ ಮಾಡಿದ್ರು. ಅದರಲ್ಲಿ 1.5 ಉಂಡೆ ಮಿಕ್ಕಿದೆ ಅಷ್ಟೆ. ಸೊ ಇದೆಲ್ಲ ರೆಡಿ ಇದೆ. ಇದು ಇವತ್ತಿನ ಕಾಸ್ಟ್ಯೂಮ್ ನನ್ನ ಪಾಪುಗೆ. ಮಲಗಿದ್ದಾನೆ, ಎದ್ಮೇಲೆ ಸ್ನಾನ ಮಾಡಿಸಿ. ಇದು ಸ್ವಲ್ಪ ಹೊತ್ತು ಹಾಕ್ತೀನಿ, ಇರಿಟೇಷನ್ ಆಗ್ಬೋದು ಅವನಿಗೆ. ಶಿವನ ಉಂಡೆ ಮಾಡೋದಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ. ಏನೇನು ಹಾಕಿದ್ಯಮ್ಮ?
ಕಡಲೆಪಪ್ಪು, ಕಡಲೆ ಬೀಜ,
ಕಡಲೆಪಪ್ಪು, ಕಡಲೆ ಬೀಜ, ಎಳ್ಳು, ಏಲಕ್ಕಿ ಪೌಡರು, ಅಕ್ಕಿ ಪೌಡರು, ತುರಿದಿರೋ ಕೊಬ್ಬರಿ.
ಎಳ್ಳು, ಏಲಕ್ಕಿ ಪೌಡ್ರು, ಅಕ್ಕಿ ಪೌಡ್ರು, ತುರಿದಿರೋ ಕೊಬ್ಬರಿ.
ಎಳ್ಳು ಇವಾಗ ಹಾಕ್ತಾ ಇದೆಯಾ? ಸಾಕಾಗುತ್ತಾ ಎಳ್ಳು?
ಆವಾಗಲೇ ಹಾಕಿದ್ದೀನಿ. ಕಡಲೆಪುರಿ.
ಕಡಲೆಪುರಿ ಆ್ಯಕ್ಚುಲಿ ಈ ಸತಿ ಕಡಿಮೆನೇ ಮಾಡ್ತಾ ಇರೋದು, ಹಾಗಾಗಿ ಕಡಲೆಪುರಿ ಆ್ಯಡ್ ಮಾಡ್ತಾ ಇದ್ದಾರೆ. ತುಂಬ ದಿನ ಮಡಗಬೇಕು ಅಂದರೆ ಕಡಲೆಪುರಿ ಆ್ಯಡ್ ಮಾಡಲ್ಲ. ಮುಂಚೆ ಎಲ್ಲ ಮಾಡಿದ್ರೆ ಆಲ್ಮೋಸ್ಟ್ ಇದರಲ್ಲಿ ಅರ್ಧ ಇರ್ತಿತ್ತು, ಈಗ ಅಷ್ಟಿಲ್ಲ. ತಿನ್ನೋರು ಕಡಿಮೆ ಆಗಿಬಿಟ್ಟಿದ್ದಾರೆ ಅಂತ ಕಡಿಮೆ ಮಾಡ್ತಾಯಿದ್ದಾರೆ. ಬೆಲ್ಲದ ಪಾಕ ಹಾಕ್ಕೊಂಡು ಉಂಡೆ ಕಟ್ತಾರೆ. ಪುಡಿ ಏನಕ್ಕೆ ಹಾಕ್ಕೊಳ್ಳೋದು?
ಸ್ವಲ್ಪ ಗಟ್ಟಿ ಬರುತ್ತೆ, ಅಂಟ್ಕೊಂಡೇ ಇರ್ತದೆ ಅಂತ.
ಕೈಗಂಟ್ಕೊಳ್ಳುತ್ತೆ ಇರುತ್ತೆ ಅಂತ.
ಏನು ಪುಡಿ ಅದು?
ಏನು ಪುಡಿಮ್ಮ?
ಕಡಲೆಪಪ್ಪು.
ಕಡಲೆಪಪ್ಪು ಪೌಡರ್. ಇದು ದೇವ್ರಿಗೆ ಅಂತ ಮಾಡಿಡ್ತಾ ಇರೋದು, ಸಣ್ಣ ಸಣ್ಣಕ್ಕೆ. ತಿನ್ನೋರ್ಗಾದ್ರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ತಾರೆ.
ಎಡೆ ಇಡಕ ಎಷ್ಟು ಬೇಕಾಗ್ಬೋದು?
ಹ್ಞೂ. ಐದು.
ಮಿಕ್ಸ್ ಆಗೋಕ್ಕೆ ಇನ್ನೊಂದೇನೋ.
ಹ್ಞೂ, ಮುಟ್ಕೊಂಬ.
ಇವಾಗ ಇದ್ರಲ್ಲಿ ಏನೇನು ಹಾಕಿದ್ದೀರಿ ಅಮ್ಮ?
ಕಡಲೆಪಪ್ಪು, ಕಡಲೆ ಬೀಜ, ಕೊಬ್ಬರಿ, ಎಳ್ಳು, ಅಕ್ಕಿ ಹಿಟ್ಟು.
ಹಾಂ. ಹಾಂ. ಹಾಂ, ಅಕ್ಕಿ ಮರ್ತು
ಕಡಲೆ.
ಅಕ್ಕಿ ಹಿಟ್ಟು.
ಉಂಡೆ. ಹಾಂ, ಅದು ತುಂಬ ಗಟ್ಟಿ ಬರಿಯೋದು.
ಅಕ್ಕಿ ಹಿಟ್ಟು ಅದು ಮೇನ್, ಅದೇ ಬಿಟ್ಬಿಟ್ಟಿದೆ.
ತುಂಬ
ಬರೀ ಅದೇ ಬರಲ್ಲ.
ತುಂಬ ಗಟ್ಟಿ ಆಗುತ್ತೆ ಅದು, ಅದಕ್ಕೋಸ್ಕರ ಅದು ತಿನ್ನೋಕ್ಕಾಗೋದು ಕಚ್ಚಕ್ಕೆ ಅಷ್ಟೆ.
ಬರೀ ಅದೇ ಮಾಡ್ಬೇಕಾದ್ರೆ ನಾವು ಅಕ್ಕಿ ಹಿಟ್ಟು ಹಾಕ್ದಿರ ಮಾಡ್ಬೇಕಾದ್ರೆ ಕಡಲೆಪಪ್ಪು ಪೌಡ್ರ್ ಹಾಕೋಬೇಕು ಅಷ್ಟೇ.
ಹ್ಞೂ.
ಇದು ಹಾಕೊಂಬಿಟ್ರೆ ಸ್ವಲ್ಪ ಟೈಟ್ ಬರ್ತವೆ, ಅಂಟೋದಿಲ್ಲ ಹೆಚ್ಚಾಗಿ.
ಅದು ಈ
ಹಾಕ್ಲಾ?
ಹ್ಞೂ, ಹಾಕಿ.
ಎರಡು ಸರಿ ಹಾಕಮ್ಮ.
ಈ ಸತಿ ಕಡಿಮೆನೇ ಮಾಡ್ಬೇಕು, ತೀರಾ ಕಡಿಮೆ ಮಾಡಿದ್ಯಾ?
ಹೋದ ಸರಿ ಇನ್ನೂ ಕಡಿಮೆ ಮಾಡಿತ್ತಮ್ಮ.
ಹೌದಾ?
ಹ್ಞೂ.
ಜಾಸ್ತಿ ಎತ್ಕೊಂಡ್ರೆ ಸಣ್ಣ, ಹಿಂಗೆ ಅನ್ಕೊಂಡು ಅನ್ಕೊಂಡು ಅಷ್ಟರಲ್ಲಿ ಸಣ್ಣ ಆಗೋಗುತ್ತೆ.
ಹಿಂಗೆ ಅನ್ಕಂದ್ರೆ ಸಣ್ಣ ಬರ್ತದೆ.
ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ರಾತ್ರಿ ಕೂಡ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಅಮ್ಮ ಮನೆ ಕಡೆ ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇರ್ತಾರೆ. ಉಪವಾಸ ಅಂದರೆ ಬೆಳಗ್ಗೆಯಿಂದ ಖಾರ ತಿಂದಿರಲ್ಲ ಏನೂ, ಮತ್ತು ಅನ್ನ ಮುದ್ದೆ ಆ ಥರ ತಿಂದಿರೋದಿಲ್ಲ. ಆದರೆ ಶಿವರಾತ್ರಿ ಹಬ್ಬಕ್ಕೆ ಅಂತ ಹುರಿದ ರಾಗಿ ಹಸಿಟ್ಟು ಉಂಡೆ ಮಾಡ್ತಾರೆ ಬೆಲ್ಲ ಹಾಕಿ. ನಾನು ತೋರಿಸಿದ್ನಿ ಅಲ್ವಾ ವಿಡಿಯೋದಲ್ಲಿ, ಅದು ವಿಶೇಷ ಈ ಹಬ್ಬದ ದಿನ ನಮ್ಮ ಮನೆಗಳಲ್ಲಿ. ಮತ್ತು ಹಣ್ಣು, ಕಲ್ಲಂಗಡಿ ಹಣ್ಣು, ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ, ಕಬ್ಬು, ಈ ಥರ ಎಲ್ಲ ಈ ಐಟಮ್ಸ್ನ ತಿಂದ್ಕೊಂಡು ರಾತ್ರಿ ದೇವ್ರಿಗೆ ಎಡೆ ಹಾಕಿ ಎಡೆ ಎಲ್ಲರೂ ತೊಗೊಂಡು ತಿಂತಾರೆ. ಬೆಳಗ್ಗೆ 4 ಗಂಟೆಗೇ ಅಮ್ಮ ಎದ್ದೇಳ್ತಾರೆ. ತಲೆಗೆ ಸ್ನಾನ ಮಾಡಿ ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಗೆ ಬರ್ತಾರೆ. ಮಾರ್ನಿಂಗ್ ಕೂಡ ನಾವು ಎಡೆ ಇಡ್ತೀವಿ. ಏನು ಅಂತಂದರೆ ಕಾಳು ಸಾರು, ಅಂದರೆ ಕಾಳು ಹುಳಿ, ಏನೇನು ಬೇಕು ಎಲ್ಲ ಐಟಮ್ಸ್ ಮಾಡಬಹುದು. ನಮ್ಮ ಮನೇಲಿ ಯೂಶ್ವಲಿ ಮಾಡೋದೇನು ಅಂದರೆ ಕಾಳು ಹುಳಿ, ಮುದ್ದೆ, ವೈಟ್ ರೈಸ್, ಚಿತ್ರಾನ್ನ, ಪುಳಿಯೋಗರೆ ಆ್ಯಂಡ್ ಆಲೂಗಡ್ಡೆ ಪಲ್ಯ, ಹೆಸರುಬೇಳೆ, ಅನ್ನ ಮೊಸರು ಕಾಮನಾಗಿ ಇಡ್ತೇವೆ. ಸೊ ಈ ಐಟಮ್ಸ್ನ ಬೆಳಗ್ಗೆ 4 ಗಂಟೆಗೆ ಎದ್ದು ಅಮ್ಮ ಮಾಡ್ತಾರೆ. ಅಮ್ಮ ಮಾಡಿ ಎಡೆ ಹಾಕೋ ಅಷ್ಟರಲ್ಲಿ ನಾವು ಯಾರಾದರೂ ಮನೆಯಿಂದ ಶಿವನ ದೇವಸ್ಥಾನಕ್ಕೆ ಹೋಗಿ ಮನೆ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಪ್ರಸಾದ ತೊಗೊಂಬಂದ ಮೇಲೆ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲರೂ ಊಟ ಮಾಡೋದು.
ರಾತ್ರಿ ಎಡೆಗೆ ಕಬ್ಬು, ಶಿವನುಂಡೆ, ಈರುಳ್ಳಿ ಹೂವು, ಕಡಲೆಪಪ್ಪು, ಕಡಲೆ ಬೀಜ ಇವೆಲ್ಲ ಇಟ್ಟು ಪೂಜೆ ಮಾಡ್ತಾರೆ.
ಐನೂರು ಕೊಡೋಂಥದ್ದು ಇದು. ವಿಭೂತಿ ಐನೋರು ಶಿವನ ಬಸವನ ಪೂಜೆ ಮಾಡ್ತಕ್ಕಂಥವರು, ಶಿವನ ಪೂಜೆ ಮಾಡ್ತಕ್ಕಂಥವರು ವಿಭೂತಿಯನ್ನು ಅವರೇ ತನ್ನ ಮನೆ ಮನೆಗೆ ಕೊಟ್ಟು ಅವರು ತಿರ್ಗಾ ಕೊಡೋಂಥ ದಾನನ ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ.
ಇದು ಏನು?
ಅದು ಪಂಚಗವ್ಯಗಳಿಂದ ಮಾಡಿರ್ತಕ್ಕಂಥದ್ದು.
ನೋಡಿದ್ರಲ್ಲ, ಹೀಗಿರುತ್ತೆ ನಮ್ಮ ಕಡೆ ಹಬ್ಬ. ನಾಳೆ ಬೆಳಗ್ಗೆ ಎಡೆ ಹಾಕ್ತೀವಿ. ಎಡೆ ಹಾಕಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಎಡೆ ಊಟ ಮಾಡಿ ಆಮೇಲೆ ತಮ್ಮ ತಮ್ಮ ಕೆಲಸಗಳಿಗೆ ಹೊರಡ್ತೀವಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Don't forget to subscribe, bell icon ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.